Welcome to SnehaJeevi Manjegowda YouTube channel. ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಸಾಸಲು ಕ್ಷೇತ್ರಕ್ಕೆ. ಕಿಕ್ಕೇರಿ ಹೋಬಳಿ, ಮಂಡ್ಯ ಜಿಲ್ಲೆ, ಕೆ ಆರ್ ಪೇಟೆ ತಾಲೂಕು, ಸಾಸಲು ಗ್ರಾಮ ಇದಿರ್ತಕ್ಕಂಥದ್ದು. ನೋಡಿ, ತುಂಬಾ ಕಾರ್ತಿಕ್ ಮಾಸದ ವಿಶೇಷತೆ ಎಲ್ಲವನ್ನು ನೋಡೋಣ ಬನ್ನಿ.
ಬಾಳೆಹಣ್ಣು ಬಿಡಬಾರ್ದಾಗಿ ವಿನಂತಿ. ಸ್ವಚ್ಛತೆ ಕಾಪಾಡಬೇಕಾಗಿ ಭಕ್ತಾದಿಗಳಿಗೆ ಮತ್ತೊಮ್ಮೆ ವಿನಂತಿ. ಭಕ್ತಾದಿಗಳು ದೇವ
ಹೌದು, ಲಕ್ಷಾಂತರ ಭಕ್ತಾದಿಗಳು ಬಂದು ತಣ್ಣೀರಲ್ಲಿ ಸ್ನಾನ ಮಾಡಿ, ಗಂಗೆಮ್ಮನ ಪೂಜೆ ಮಾಡಿ, ಅಲ್ಲಿಂದ ದೇವಸ್ಥಾನವನ್ನು ದರ್ಶನ ಮಾಡಿ, ಅದಾದ ನಂತರ ಎರಡು ಸೋಮೇಶ್ವರ ಕ್ಷೇತ್ರ ಮತ್ತು ಶಂಭುಲಿಂಗೇಶ್ವರ ಕ್ಷೇತ್ರ ಎರಡಿದೆ.
ಒಳಗೆ ಸುತ್ತಮುತ್ತ ಖರೀದಿ ಮಾಡಬಾರ್ದಾಗಿ ಸ್ವಚ್ಛತೆ ಕಾಪಾಡಬೇಕಾಗಿ ದೇವಗಳು ಮೊಬೈಲ್ಗಳಿರುತ್ತಾರೆ ಎಚ್ಚರಿಕೆ.
ಈ ಎರಡು ದೇವರನ್ನ ದರ್ಶನ ಮಾಡ್ಕೊಂಡು ಬರ್ತಕ್ಕಂಥದ್ದು ವಿಶೇಷತೆ.
ತಮ್ಮ ಮಕ್ಕಳು ಹಾಗೂ ತಮ್ಮ ಜೊತೆಯಲ್ಲಿ ಬ್ಯಾಗ್ಗಳೊಳಗೆ ಜೋಪಾನ, ತಮ್ಮ ಒಡವೆಗಳು ಜೋಪಾನ. ಬಿಡಬಾರದಾಗಿ ವಿನಂತಿ. ಸ್ವಚ್ಛತೆ ಕಾಪಾಡಬೇಕಾಗಿ ಭಕ್ತಾದಿಗಳಿಗೆ ಮತ್ತೊಮ್ಮೆ ವಿನಂತಿ. ಭಕ್ತಾದಿಗಳು ದೇವರ ಬೆಟ್ಟಕ್ಕೆ ಬರುವಾಗ ಕೈಯಲ್ಲಿ ಮರದ ಬಟ್ಟೆ, ಹೊಟ್ಟೆ ಬಟ್ಟೆ ಬರಬಾರದಾಗಿ ವಿನಂತಿ. ಭಕ್ತಾದಿಗಳು
ಹೌದು, ತುಂಬ ಜನಸಂಖ್ಯೆ ಜಾಸ್ತಿ ಇದ್ದಾಗ ನಾವು ನಮ್ಮ ಒಡವೆಗಳ ಬಗ್ಗೆ, ಮಕ್ಕಳ ಬಗ್ಗೆ, ಎಲ್ಲದರ ಬಗ್ಗೆ ಸುರಕ್ಷತೆಯ ಕಡೆ ಗಮನ ಇರಬೇಕು. ಹಾಗೆಯೇ ದೇವರ ದರ್ಶನ ಮಾಡಿಕೊಂಡು ಬರಬೇಕು.
ಬರುವಾಗ ಕೈಯಲ್ಲಿ ಲಗೇಜ್ ಮತ್ತೆ ಬಟ್ಟೆ ಕೊಡಬಾರ್ದಾಗಿ ವಿನಂತಿ. ಭಕ್ತಾದಿಗಳೇ.
ಸ್ನೇಹಿತರೆ ನಮಸ್ಕಾರ. ಈಗ ನಾವು ಸಾಸಲು ಕ್ಷೇತ್ರದಲ್ಲಿದ್ದೀವಿ.
ಹಾಂ
ಸೊ ಇಲ್ಲಿಯ ಸ್ವಾಮೀಜಿಯನ್ನು ಮಾತಾಡ್ಸೋಣ. ಸ್ವಾಮಿ ನಮಸ್ಕಾರ.
ಹಾಂ ನಮಸ್ಕಾರ. ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು ಕಿಕ್ಕೇರಿ ಹೋಬಳಿ ಸಾಸು ಎಂಬ ಕ್ಷೇತ್ರದಲ್ಲಿ ಸೋಮೇಶ್ವರ ಶಂಭುಲಿಂಗೇಶ್ವರ ನೆಲೆಸಿದ್ದಾರೆ. ಬಯಲುಸೀಮೆ ಸುಬ್ರಹ್ಮಣ್ಯನೆಂದು ಪ್ರಖ್ಯಾತಿ ಪಡೆದಿದೆ. ಸಹಸ್ರ ಜನರ ಭಕ್ತಾದಿಗಳು ಬರುತ್ತಾರೆ. ಇಲ್ಲಿ ಅಲ್ಲಿ ನಡೆಯುವ ಕಾರ್ಯಕ್ರಮ ಎಂದರೆ ಮೈಗೆ ಮೈ ತಿಮ್ರು, ಮಚ್ಚೆ, ಗಾಯ, ನಾಗರ ದೋಷ, ನಮ್ಮ ಕಷ್ಟ ಯಾವುದೇ ಇದ್ದರೂ ಪರಾಭವ ಆಗ್ತದೆ. ಈ ಇಲ್ಲಿ ಇಲ್ಲಿ ಮೂರು ವಾರ ಬಂದು ಪೂಜೆ ಮಾಡಿಸ್ಕೊಂಡು ಪ್ರಸಾದ ತೊಗೊಂಡು ಹಾಕಿದ್ರೆ ಎಲ್ಲ ಪರ ಪರಿಹಾರ ಆಗ್ತದೆ. ಈ ಕಾರ್ತಿಕ ಮಾಸದಲ್ಲಿ ದೀಪಾವಳಿ ಹಬ್ಬದಲ್ಲಿ ನಮ್ಮ ಸೋಮೇಶ್ವರ ಆ ಮಾನಸೆಟ್ಟಿ ಎಂಬ ಕತ್ತೆ ಮೇಲೆ ಕೂರಿಸಿ, ಮಾನಸೆಟ್ಟಿ ಎಂಬ ಹೆಸರು ಕರೆದು ಅದರ ಮೇಲೆ ಕೂರಿಸಿ ನಮ್ಮ ಮಕ್ ಮೊಮ್ಮಕ್ಕಳ ಮಕ್ಕಳಾದಂಥ ಹತ್ತು ವರ್ಷ ಹನ್ನೆರಡು ವರ್ಷ ಮಗನ ಮೇಲೆ ಸೋಮೇಶ್ವರ ಪ್ರತ್ಯಕ್ಷ ಆಗಿ ಊರು ಸುತ್ತ ಮೆರವಣಿಗೆ ಆಗಿ ಈ ಓಕಳಿ ಕೋಣದಲ್ಲಿ ಓಕಳಿ ಆಡಿ ಸಾವಿರಾರು ಜನ ಸೇರಿ ಭಕ್ತಾದಿಗಳು ಓಕಳಿ ಆಡಿ ಎಲ್ಲ ನೋಡ್ಕೊಂಡಿಲ್ಲ ಪ್ರತಿ ಭಕ್ತಾದಿಗಳೆಲ್ಲ ಸಹಸ್ರ ಜನರು ಬಂದು ಪ್ರವೇಶ ಮಾಡಿರ್ತಾರೆ.
ಹ್ಞೂ
ಅಲ್ಲಿಂದ ಕಾರ್ತಿಕ ಮಾಸ ಸ್ಟಾರ್ಟ್ ಆಯ್ತದೆ. ಸ್ಟಾರ್ಟ್ ಆದಾಗ ಸ ಲಕ್ಷಾಂತರ ಜನ ಭಕ್ತಾದಿಗಳು ನಮ್ಮ ಪುಣ್ಯಕ್ಷೇತ್ರಕ್ಕೆ ಬಂದು ಅವರ ಕಷ್ಟ ಪರಿಹಾರ ಕಷ್ಟ ನಿವಾರಣೆಗಳನ್ನು ನಿವಾರಣೆ ಮಾಡ್ಕೊಂಡು ಹೋಗ್ತಾರೆ. ನಾಲ್ಕು ವಾರದಲ್ಲಿ ಲಕ್ಷಾಂತರ ಜನ ಭಕ್ತಾದಿಗಳು ಸಹ ಬರ್ತಾರೆ.
ಪ್ರತಿ ಸೋಮವಾರ ವಿಶೇಷ ಪೂಜೆ.
ಪ್ರತಿ ಸೋಮವಾರ ಪ್ರತಿ ಸೋಮವಾರ ಶನಿವಾರ ಗುರು ಯಾವತ್ತೂ ಇಲ್ಲ ಅನ್ನಂಗಿಲ್ಲ. ಕಾರ್ತಿಕ ಮಾಸ ತಿಂಗಳಲ್ಲಿ ಲಕ್ಷಾಂತರ ಜನ ಸೋಮ ಸೋಮವಾರ ಮಾತ್ರ ಬೇಕಾದಷ್ಟು ಕಾಲಿಡಿದಂಥ ಜನ ಸಿಗ್ತಾರೆ, ಬರ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ಭಾರಿ ಪ್ರತ್ಯಕ್ಷ ಪ್ರತ್ಯಕ್ಷ ನಡೀತಾ ಇದೆ.
ಸ್ವಾಮಿಯರೇ, ಇಲ್ಲಿ ವಿಶೇಷವಾದಂಥ ಕಲ್ಯಾಣಿ ಇದೆ. ತುಂಬ ಭಕ್ತಾದಿಗಳು ನಾವು ನೋಡಿದ್ವಿ ಬಿಂದಿಗೆ ಸ್ನಾನ ಮಾಡೋದು, ಬಿಂದಿಗೆಯಲ್ಲಿ ನೀರು ಹಾಕ್ಕಂತ ಇದ್ದು. ಸೊ ಅದು ವಿಶೇಷತೆ.
ಈ ಕೊಳದಲ್ಲಿ ಮೂರು ವಾರ ಸ್ನಾನ ಮಾಡಿದ್ರೆ ಯಾವುದೇ ತ ಮನಸ್ಸಿನ ಮನ ಮೈ ಮೈ ಚಮ್ರ ಚರ್ಮದಲ್ಲಿ ಯಾವುದೇ ಸ್ಕಿನ್ಗಳಿದ್ದರೂ ಪರಾಭವ ಆಗ್ತವೆ.
ಹ್ಞೂ
ಮೂರು ವಾರ ಬಂದು ಸ್ನಾನ ಮಾಡೋಕೆ ಪೂಜೆ ಮಾಡಿಸ್ಕೊಂಡ್ರೆ ಅವ್ರು ಏನೇ ಇದ್ದರೂ ಪರಾಭವ ಆಗ್ತದೆ.
ಅಲ್ಲಿ ನಾಗಸೆಡೆ ಅದೆಲ್ಲ ತಗೊಳ್ಳೋದು.
ಅವೆಲ್ಲ ಅವರ ದೋಷಗಳಿರ್ತಲ್ಲ, ಅದಕ್ಕೆ ನಾಗರ ಸಿಡಿ ಹಾಕ್ತಾರೆ, ಶರೀರ ಹಾಕ್ತಾರೆ.
ಹ್ಞೂ
ಅವ್ರವ್ರ ಭಕ್ತಾದಿಗಳು ಏನು ಸಹ ಅವ್ರು ಏನಿದೆ ಅದರೆಲ್ಲ ಮಾಡ್ತಾರೆ.
ಆರಕೆ ಮಾಡ್ಕೊಂಡಿರೋದು ತೀರ್ಥ.
ಹರಕೆ ಮಾಡ್ಕೊಂಡು ಹರಕೆ ರೂಢಿಸ್ಕೊಂಡು ಹೋಗ್ತಾರೆ.
ಹ್ಞೂ ತುಂಬ ಭಕ್ತಾದಿಗಳು ಬರ್ತಾಯಿದ್ದಾರೆ.
ಹಾಂ ಶಾಸ್ತ್ರ
ಇದಕ್ಕೆ ಇನ್ನೂ ಸ್ವಲ್ಪ ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು ಅಂತ ಅನಿಸುತ್ತೆ.
ಇನ್ನೂ ಇಂಪ್ರೂವ್ಮೆಂಟ್ ಇನ್ನು ಸರ್ಕಾರ ಏನೂ ಮಾಡ್ತಾಯಿಲ್ಲ. ಈಗೆಲ್ಲ ದೇವಸ್ಥಾನ ಕೈ ಹಾಕವ್ರೆ, ಇನ್ನು ಮುಂದೆ ಏನು ಮಾಡ್ತಾರೆ ನೋಡಬೇಕಾದಿ.
ಹ್ಞೂ ಹ್ಞೂ ಎರಡು ದೇವಸ್ಥಾನ ಕಟ್ತಾ ಇದ್ದಾರೆ.
ಹಾಂ, ಎರಡು ದೇವಸ್ಥಾನ ಕಟ್ತಾಯಿದ್ದಾರೆ.
ಸರಿ ಸ್ವಾಮೀಜಿ, ಧನ್ಯವಾದಗಳು.
ಭಗವಂತ ಒಳ್ಳೇದು ಮಾಡಲಿ.
Thank you. Sasalu ಕ್ಷೇತ್ರದಲ್ಲಿ ಶ್ರೀ ಸೋಮೇಶ್ವರ ಸ್ವಾಮಿ ಮತ್ತು ಶಂಭುಲಿಂಗೇಶ್ವರ ಸ್ವಾಮಿ ಎರಡೂ ದೇವಸ್ಥಾನ ಇದೆ. ಎರಡನ್ನೂ ಕೂಡ ನಾವು ದರ್ಶನ ಮಾಡಿಕೊಂಡು ಹಾಗೆಯೇ ಗಂಗೆ ಪೂಜೆ ಎಲ್ಲ ಆದ ಕೂಡಲೇ ನಂತರ ಹುತ್ತದ ದರ್ಶನ ಮಾಡಿಕೊಂಡು ಹುತ್ತಕ್ಕೆ ಹಾಲೆರೆದು ಇಲ್ಲೆಲ್ಲರೂ ಕೂಡ ನಾಗರ ಸಂಬಂಧಿತ ಕಾಯಿಲೆಗಳಿಗೆ ತುಂಬಾ ಪವರ್ಫುಲ್ ಆದಂಥ ಜಾಗ. ದಯವಿಟ್ಟು ಎಲ್ಲರೂ ಕೂಡ ವೀಕ್ಷಣೆ ಮಾಡಿ. ಹಾಗೆಯೇ ವಿಶೇಷತೆ ಇದೆ ತುಂಬಾ. ನಾವು ಈ ಜಾತ್ರೆಗೆ ಬಂದಾಗ ಚಿಕ್ಕದ್ರಲ್ಲಿ ಸಾಸಲು ಪಕ್ಕದಲ್ಲೇ ಇರ್ತಕ್ಕಂಥ ಗುರಿಗಾರನಹಳ್ಳಿಯ ಒಂದು ಟೀಮು ಇವತ್ತು ಅನ್ನದಾನ ಪ್ರಸಾದವನ್ನು ಸಂತರ್ಪಣೆ ಮಾಡಿದರು. ತುಂಬಾ ವಿಶೇಷ ಅಂದರೆ ಎಲ್ಲರೂ ಕೂಡ ತುಂಬ ಜನ. ಇದರಿಂದ ನಾವೇನು ಕಲಿಬೋದಂದರೆ ಲಕ್ಷಾಂತರ ಭಕ್ತಾದಿಗಳಿಗೆ ಎಲ್ಲರೂ ಒಗ್ಗಟ್ಟಾಗಿ ಊರಲ್ಲಿ ಸೇರಿ ನಾವು ಅನ್ನದಾನ ಪ್ರಸಾದ ಮಾಡಿಸ್ತಕ್ಕಂಥದ್ದು ಅದೇ ಒಂದು ಹೆಮ್ಮೆಯ ವಿಷಯ. ಹ್ಞೂ ಸೇವೆ ಮಾಡ್ತಾ ಇರೋದಾ?
ವಂಜಾಕ್ಷಿ ಅವರು ಸಹ ದಾಸನಿಗೆ ಒಂದು ಲೋಟೆ ನೀಡಿದರೆ
ಹ್ಞೂ
ಪುಟ್ಟರಾಮೇಗೌಡ SnehaJeevi Manjegowda ಅವರು ಸಹ ದಾಸನಿಗೆ ಒಂದು ಊಟ ನೀಡಿದ್ದಾರೆ. ಎಲ್ಲ ಕುಟುಂಬಕ್ಕೂ ದೇವರು ಆರೋಗ್ಯ ಆಯುಷ್ಯ ಕೊಡ್ತೀನಿ.
ಹಾಕಿ ಹಾಕಿ ಪಟ ಪಟ ಬಣ್ಣ ಇಸ್ಕೊಂಡು ಹಾಕಿ, ಕೈಲಿ ಇಸ್ಕೊಂಡು ಹಾಕಿ. ನೋಡಿ ನೋಡಿ ನೋಡಿ, ಹಾಕಿ ಹಾಕಿ, ಕೊಡಿ ಕೊಡಿ ಕೊಡಿ. ಹಾಂ ಹಾಂ ಆಯ್ತು ಆಯಿತು. ನಮಗೆ ಸಹಕರಿಸಿದ ಗುರಿಗಾರನಹಳ್ಳಿ ಯೂತ್ ಎಲ್ಲರಿಗೂ ಕೂಡ ಧನ್ಯವಾದಗಳು.
ನಾವೆಲ್ಲೇ ಪ್ರಸಾದವನ್ನು ಸ್ವೀಕರಿಸಿದ್ರು ಕೂಡ ತುಂಬಾ ಖರ್ಚಿರುತ್ತೆ. ಸೊ ಹಾಗಾಗಿ ನಮ್ಮ ಕೈಲಾದಷ್ಟು ಹಣ ಸಹಾಯ, ಧನ ಸಹಾಯವನ್ನು ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಏಕೆಂದರೆ ನಾಲ್ಕು ಜನಕ್ಕೆ ಅನ್ನದಾನ ಮಾಡ್ತಕ್ಕಂಥದ್ದು ಕೂಡ ತುಂಬ ಒಳ್ಳೆಯದು. ಹಾಗೆ ಸಹಕರಿಸಿದ ಪೊಲೀಸ್ ಸಿಬ್ಬಂದಿಯವರಿಗೆ ಕೂಡ ಧನ್ಯವಾದಗಳು. ಹಾಗೆಯೇ ಇಲ್ಲಿ ನೀವೇನಾದರೂ ಹೋದರೆ ತುಂಬಾ ವಿಶೇಷ ಅಂದರೆ ಖರ್ಜೂರ ಸಿಗುತ್ತೆ, ತುಂಬಾ ಪ್ಯೂರ್ ಹಸಿ ಖರ್ಜೂರ. ಎಲ್ಲರೂ ಕೂಡ ದಯವಿಟ್ಟು ಮನೆಗೆ ತೊಗೊಂಡು ಬಂದು ತಿನ್ನಿ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ.
ಕಡ್ತಾ ಏನಾರ ಇದ್ರೆ ನಾಗರ ಔಷಧಿ ತಗೊಂಡೋಗಿ, ತುರಿ ನಾವೇ ಏನಾದ್ರು ನಾಗರ ಔಷಧಿ ಕೊಟ್ಟು ತಗೊಂಡು ಹಚ್ಕೊಂಡ್ರೆ ಹುಷಾರಾಗುತ್ತೆ. ಮತ್ತೆ ನಾವೇ ಕಡ್ತಾ ಇರೋ ಔಷಧನಾಗಿ ನಾಗರ ಔಷಧಿ, ನಾಗರ ನಾಗರ ಔಷಧಿ.
ಹೌದು, ಈ ಕ್ಷೇತ್ರದಲ್ಲಿ ನಾಗ ಸಂಬಂಧಿತ ಕಾಯಿಲೆಗಳಿಗೆ ತುಂಬಾ ಪವರ್ಫುಲ್ ಜಾಗ, ಹಾಗೆ ವಾಸಿಯಾದಂಥ ಸಾಕಷ್ಟು ನಿದರ್ಶನಗಳಿವೆ. ನೀವು ಕೂಡ ಈ ಪ್ರಸಾದವನ್ನು ತಗೊಂಡೋಗಿ ಸಮಸ್ಯೆಗಳಿದ್ದವರು.
ಗಾಯ, ನಾಗರು, ಮೈತೂರಿ, ನವೆ, ಕಡ್ತ ಏನಾರು ಇದ್ರೆ ಔಷಧಿ ತಗೊಂಡೋಗಿ, ನಾಗರ ಔಷಧಿ. ತೊಳಗೆ ಅಕ್ಕಿ ಜೀಪ್ ತಂದಿದ್ರೆ ಕೊಟ್ಟೋಗಿ.
ಹಾಸ್ಪಿಟ್ಲಲ್ಲಿ ಗುಣ ಆಗದೆ ಇರೋಂಥದ್ದು ಗಾಯ, ತುರಿ, ಚರ್ಮ ವ್ಯಾಧಿಗಳಲ್ಲಿ ಪರಿಹಾರ ಆಗ್ತವೆ. ಔಷಧಿ ತಗೊಂಡೋಗಿ ಗುಣ ಆಗ್ತದೆ.
ಸಾಸಲು ಕ್ಷೇತ್ರದಲ್ಲಿ ಈ ಒಂದು ಜಾತ್ರೆ ಎಲ್ಲ ನಡೀತಾ ಇದೆ. ಎಲ್ಲರೂ ಕೂಡ ಹೋಗಿ ಎಂಜಾಯ್ನ ಮಾಡಿ, ಹಾಗೆಯೇ ದೇವ್ರ ದರ್ಶನ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಕೂಡ ನಾಗ ಸಂಬಂಧಿತ ಕಾಯಿಲೆಗಳಿಗೆ ಉಪಯೋಗ ಆಗಲಿ. ಹಾಗೆ ನನ್ನ ಸ್ನೇಹಜೀವಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಶುಭ ದಿನ.